ಒಂದ್ಸರಿ ಮೋಡಗಳೆಲ್ಲ ಒಂದಕ್ಕೊಂದು ಮಾತಾಡಿಕೊಂಡು ಇನ್ನು 10 ವರ್ಷ ಮಳೆ ಸುರಿಸಬಾರ್ದು ಅಂತ ನಿರ್ಧಾರ ಮಾಡ್ತಾವಂತೆ. ತಮ್ಮ ನಿರ್ಧಾರವನ್ನ ರೈತರು ಕೂಡ ತಿಳಿಸ್ತಾವಂತೆ, ನೋಡ್ರಪ್ಪ, ಇನ್ನು 10 ವರ್ಷ ನಾವು ಮಳೆ ಸುರಿಸೋದಿಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ಸರಿ, ರೈತರು ನೇಗಿಲ್ನೆಲ್ಲ ಬದಿಗಿಟ್ಬಿಟ್ಟು ಹಸುಗಳನ್ನ ಕರ್ಕೊಂಡು ಮನೆಗೆ ಹೋಗಕ್ ಶುರು ಮಾಡ್ತಾರಂತೆ. ಆದ್ರೆ ಒಬ್ಬ ರೈತ ಮಾತ್ರ ಉಳುಮೆ ಮಾಡ್ತಾನೆ ಇರ್ತಾನಂತೆ. ಪ್ರತಿದಿನ ಬರ್ತಾನೆ, ಪ್ರತಿ ತಿಂಗಳು ಬರ್ತಾನೆ, ಪ್ರತಿ ವಾರ ಬರ್ತಾನೆ, ಉಳುಮೆ ಮಾಡ್ತಾನೆ ಇರ್ತಾನಂತೆ. ಮೋಡಗಳು ಬಂದು ಕೇಳ್ತಾವಂತಲ್ಲಯ್ಯ, ನಾವು ಹೇಳಿದೀವಿ ಇನ್ನು 10 ವರ್ಷ ನಾವು ಮಳೆ ಸುರಿಸೋದಿಲ್ಲ ಅಂತ, ಮತ್ತೇಂತಕ್ಕೆ ಉಳುಮೆ ಮಾಡ್ತಾ ಇದೀಯಾ ಅಂತ. ಅದಕ್ಕೆ ರೈತ ಹೇಳ್ತಾನಂತೆ, ಆಯ್ತು 10 ವರ್ಷ ಆದ್ಮೇಲೆನೆ ಮಳೆ ಸುರಿಸಿ, ಆದ್ರೆ 10 ವರ್ಷ ಆದ್ಮೇಲೆ ನೀವು ಮಳೆ ಸುರಿಸ್ತೀರಾ ಅಂತ ನಾನು ಉಳುಮೆ ಮಾಡೋದನ್ನೇ ಬಿಟ್ಬಿಟ್ರೆ ನೀವು ಮಳೆ ಸುರಿಸೋ ಟೈಮಿಗೆ ನನಗೆ ಉಳುಮೆ ಮಾಡೋದು ಹೇಗೆ ಅನ್ನೋದೇ ಮರ್ತೋಗಿರುತ್ತೆ. ಆಗ ಮಳೆ ಬಿದ್ದಾಗ ನನಗೆ ಅದನ್ನ ಸಂಪೂರ್ಣವಾಗಿ ಉಪಯೋಗ ಮಾಡ್ಕೊಳ್ಳೋಕೆ ಆಗೋದಿಲ್ಲ, ಅದಕ್ಕೆ ನಾನು ಉಳುಮೆ ಮಾಡೋದು ನಿಲ್ಸೋದಿಲ್ಲ ಅಂತ. ಮೋಡಗಳು ತಲೆ ಕೆಡಿಸ್ಕೊಂಡು ತಲೆ ಕೆರ್ಕೊಂಡು ವಾಪಸ್ ಹೋಗ್ತಾವಂತೆ. ಹೋದ್ಮೇಲೆ ಅವಕ್ಕೂ ಅನ್ಸುತ್ತಂತೆ, 10 ವರ್ಷ ನಾವು ಮಳೆನೇ ಸುರಿಸ್ಲಿಲ್ಲ ಅಂತಂದ್ರೆ ಮಳೆ ಸುರಿಸೋದು ಹೇಗೆ ಅಂತ ನಮಗೆ ಮರ್ತು ಹೋದ್ರೆ, ಇಲ್ಲ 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 ಮಳೆ ಸುರಿಸೋಣ ಅಂತ ಮಳೆ ಸುರಿಸ್ತಾವಂತೆ. ಆಗ ಅವನು ಮಾತ್ರ ಉಳುಮೆ ಮಾಡಿದ್ರಿಂದ ಅವನು ಮಾತ್ರ ಫಸಲು ಫಲ ಎಲ್ಲ ಸಿಗುತ್ತಂತೆ. ನಾನೆಲ್ಲ ಓದಿದ್ದೆ, ಜೀವನದಲ್ಲಿ ಕಷ್ಟ ಹೆಂಗ್ ಪಡಬೇಕು ಅಂತಂದ್ರೆ ಹಣೆಯಿಂದ ಇಳಿಯೋ ಬೆವರು ಹಣೆ ಬರಾನ ಚೇಂಜ್ ಮಾಡ್ಕೊಂಡು ಕೆಳಗಡೆ ಇಳಿಬೇಕಂತೆ. ಎಷ್ಟು ಒಳ್ಳೆ ಮಾತಲ್ವಾ? ಏನಾದ್ರೂ ವರ್ಕ್ ಆಗ್ತಿಲ್ಲ, ಏನಾದ್ರೂ ನಡೀತಿಲ್ಲ ಅಂತಂದ್ರೆ ನಮ್ಮ ಎಫರ್ಟ್ನ ನಾವು ಬಿಡೋಕೆ ಹೋಗ್ಬಾರ್ದು. ಎಲ್ಲೋ ಒಂದ್ ಕಡೆ ಯಾವುದೋ ಒಂಥರ ಅದು ಕೈ ಹಿಡ್ದೇ ಹಿಡಿಯುತ್ತೆ. ನಿಮ್ಮ ಪ್ರಯತ್ನ ನೀವು ಮಾಡಿ, ನಿಮ್ಮ ಕೆಲಸ ನೀವು ಮಾಡಿ, ಯೋಚನೆ ಮಾಡಿ.